ನನ್ನ ಗಂಡನ ಮನೆಗೆ ಹೋಗಂಗಿಲ್ಲ ಅಂದ್ರೆ ಹೋಗಂಗಿಲ್ಲ. ಅಲ್ಲಿ ಹೋಗಿ ಯಾರ ಮಾತು ಕೇಳ್ತಾ ಇರ್ಬೇಕು?
ಚಲೋ ಮನಿತನ ಅಂತೇಳಿ ಮಾಡಿಕೊಟ್ಟಿವಿ. ಮದುವೆ ಆದ್ಮೇಲೆ ಹೋಗಂಗಿಲ್ಲತ್ತಂತ ಹಿಂಗೆ ಹಠ ಹಿಡಿದ್ರೆ ಹೆಂಗೆ?
ಅಣ್ಣ, ನನ್ನ ಗಂಡ ಮನ್ಸಲ್ಲಿ ಇಲ್ಲ, ಅಲ್ಲಿ ನಾನು ಹೋಗಂಗಿಲ್ಲ ಅಂದ್ರೆ ಹೋಗಂಗಿಲ್ಲ ಅಷ್ಟೇ.
ನೀ ಮದುವೆ ಆದ್ಮೇಲೆ ಗಂಡನ ಮನೆಗೆ ಹೋಲಾರ್ಕ ಮಂದಿ ನಾನಾ ಥರ ಮಾತಾಡ್ತಾರ. ನಾ ದವಾಖಾನೆ ಡ್ಯೂಟಿಗೆ ಹೋದಾಗ ನಿಮ್ಮ ತಂಗಿ ನಡ್ಯಾಕೆ ಯಾಕೆ ಹೋಗಿಲ್ಲ, ನಡ್ಯಾಕೆ ಯಾಕೆ ಹೋಗಿಲ್ಲ ಅಂತ ಕೇಳ್ತಾರ. ನಾ ಏನು ಹೇಳಿ ಅವ್ರಿಗೆ?
ಗಂಡನ ಮನೆಗೆ ಹೋಗಕ್ಕೆ ಆಕಿಗೆ ಮನ್ಸಿಲ್ಲ ಅಂತ ಹೇಳಲ್ಲ ಅಣ್ಣ.
ನಾ ಹಂಗೆ ಹೇಳಿದ್ರ ಜನ ಒಪ್ಪಲ್ಲವ. ಅದಿರ್ಲಿ, ನಿನ್ನ ಮನಸ್ಸಿನ್ಯಾಗಾರ ಏನದ ಹೇಳು.
ನಾನು ಬೇರೆ ಮದ್ವೆ ಮಾಡ್ಕೊಂಡ್ರೆ ಮಾಡ್ಕೋತೀನಿ, ಆದ್ರೆ ಆ ಮನೆಗೆ ಹೋಗಲ್ಲ ನಾನು.
ಇಷ್ಟೆಲ್ಲ ಚಲೋ ಅದ, ನೀವು ಹೋಲಾರ್ಕಲ್ಲಿ ನೀನು ಸೊಕ್ಕಲ್ಲನ? ಅದಿರ್ಲಿ, ನೀ ಸದ್ ಮದುವೆ ಆಕಿನಂತಿಯಲ್ಲ, ಯಾರೇನು ಮದುವೆ ಆಕಾರ? ಈಗ ಒಂದು ಮದುವೆ ಆಗಿಲ್ಲ.
ಯಾರಾಗ್ಲಿ ಬಿಡ್ಲಿ, ನಾನು ಇಷ್ಟಪಟ್ಟವರಿಗೆ ಮದ್ವೆ ಮಾಡ್ಕೋತೀನಿ.
ಹೌದು, ನೀ ಇಷ್ಟಪಟ್ಟವ್ರ ಯಾರು ಹೇಳು, ನಾರು ಹೋಗಿ ವಿಚಾರಿಸ್ತೇನೆ ಅವ್ರನ್ನ.
ಓ ಬದನ ಅಣ್ಣ, ಹೆಂಗೆ ಕೇಳ್ಬೇಕಂತ ಗೊತ್ತಾಗ್ತಿಲ್ಲ ಅಣ್ಣ ಅವನಿಗೆ.
ಇಷ್ಟಪಟ್ಟೇನವ?
ಹ್ಞೂ ಅಣ್ಣ.
ಇಷ್ಟಪಟ್ಟಿದ್ರ ನನಗರ ಹೇಳ, ನಾರು ಹೋಗಿ ಮಾತಾಡ್ತೀನಿ ಅವಂಗ. ನಿನ್ನ ಕೇಳತ್ತೀನಿಲ್ಲ, ಯಾರಂತ್ರ ಹೇಳೋ, ಅವನ ಹೆಸರು ಹೇಳ, ನಾರು ಹೋಗಿ ಕೇಳ್ತೀನಿ.
ಅಣ್ಣ, ಮುತ್ತು ಅದನಲ್ಲ, ಹೊಲದಲ್ಲಿ ಕೆಲಸ ಮಾಡ್ತಾನಲ್ಲ ಅವನು.
ಏಯ್, ಯಾರ ಬಗ್ಗೆ ಮಾತಾಡಕತ್ತೀನಿ? ಅವಂದು ಮದುವೆ ಆಗೈತಂತ ಗೊತ್ತಿದ್ದಿಲ್ಲ ನಿನಗೆ?
ಮದುವೆ ಆಗಿದ್ದು ಗೊತ್ತು, ಅವ್ರ ಹೆಂಡತಿ ಇದ್ದಿದ್ದು ಗೊತ್ತು, ಆದ್ರೆ ನನಗೆ ಅವನೇ ಇಷ್ಟ.
ಬಂಗಾರ ಅಂತ ಗಂಡನ ಬಿಟ್ಟು ಮದುವೆ ಆಗಿರೋ ಹುಡುಗನ ಇಷ್ಟಪಟ್ಟ ಭಾಳ ತಪ್ಪು ಮಾಡಾಕತ್ತಿ ನೋಡವ ನೀನು.
ನಾನು ಮಾಡಾಕತ್ತಿದ್ ನಿಮ್ಗೆ ತಪ್ಪು ಅನ್ಸಿದ್ರೆ ನಾನು ಮಾಡಾಕತ್ತಿ ನಂಗೆ ಸರಿನೇ ಅನ್ಸ್ಲತ್ತದ.
ಏನು ಮುಖ ಗಂಟು ಹಾಕೊಂಡು ಹಿಂಗೆ ತಗದ ಮಾಡಾಕತ್ತಿ? ಏನು ಎತ್ತರ ಸಿಟ್ಟು ನನ್ನ ಮ್ಯಾಗ?
ಒಂದ್ ಕೆಲಸ ಗೊತ್ತಿಲ್ಲ, ಒಂದ್ ಭವಿಷ್ಯ ಗೊತ್ತಿಲ್ಲ, ಹಿಂಗೆ ಯಾವ ನೋಡ್ರಿ ಮನ್ಯಾಗ ಕುಂತಿರ್ತಾನ.
ಏಯ್, ಸ್ವಾದ್ರ ಮಾವನ ಮಗಳಂತೇಳಿ ತಾಳಿ ಕಟ್ಟಿನಿ, ಎಟ್ಟ ನುಲ್ದಾಡಾಕತ್ತಿ, ಎಟ್ಟು ಮಾತಾಡಕತ್ತಿ ಅದು. ಮದುವೆ ಮ್ಯಾಗ ಏನಿನ್ ಸಿಟ್ಟ, ಎದ್ರ ಸಿಟ್ಟ?
ಸಾದ್ರ ಮಾವನ್ ಮಗಳಂತ ಎಲ್ಲಿ ಕರ್ಕೊಂಡ್ ಹೋಗೋದಿಲ್ಲ, ಎಲ್ಲಿ ಬಿಡೋದಿಲ್ಲ, ಬರೇ ಮನೆಗೆ ಇರ್ಬೇಕು ಯಾವ ನೋಡಿದ್ರು.
ಹಾಂ, ಸುತ್ತು ಹೊತ್ತು ಬರ್ತದ ಶಿಸ್ತಾಗ ಸುತ್ತೂನು. ಈಗ ಅದೆಲ್ಲ ಸಿಟ್ಟ ನನ್ನ ಮ್ಯಾಗ ಯಾಕ? ಈಗ ಏನು ಬೇಕಾಗೈತಿ ನಿನಗೆ?
ಏನಿಲ್ರಿ, ಮಗ್ಳ ಮನಿ ಪಾರುಕ ಸೀರೆ ತಗೊಂಡ್ ಬಂದಾಳ, ಅದ್ರಾಗ ಒಂದ್ ಸೀರೆ ಭಾಳ ಇಷ್ಟ ಆಗೈತಿ, ನನಗೂ ಒಂದಂತ ಸೀರೆ ತಗೊಂಡ್ ಬರನ್ರಿ.
ಏನವನು ಇದು ಅನ್ನ ಸಿಟ್ಟ ಅಲ್ಲಲ್ಲಿ ಅರಮನೆಯಾಗಿದ್ದಕ್ಕೆ ನೋಡಿ ನೀನು ಅರಮನೆಗೆ ಸಂಕಟತ್ತ ಅದು ಸುಳ್ಳಲ್ಲ ನೋಡು ಅವನು. ನಿನಗೆ ಯಾಕೆ ಬೇಕಾ? ಮನೆ ತುಂಬ ಶೀರ್ ಹೊಟ್ಟೆವು, ಜಂಪರ್ ಹೊಟ್ಟೆವು, ನಿನಗೆ ಎದಕ್ಕೆ ಬೇಕು? ನಾ ಮನಸ್ಸು ಮಾಡಿದ್ರೆ ಅಂಥ ಹೊತ್ತು ತೊಗೊಂಬರ್ತೀನಿ. ಆಕಿ ನೋಡಿ ತರೋದು ಬೇಡಪ್ಪ.
ಏನಿಲ್ರಿ, ಆಕಿ ಓಣ್ಯಾಗ ಎಲ್ಲರಿಗೂ ತೋರ್ಸ್ಕೊಂಡ್ ಬರತ್ತಾಳ, ಅದು ಸೀರೆ ಭಾಳ ಇಷ್ಟ ಆಗೈತಿ, ಅದಕ್ಕೆ ಕೇಳಿದ್ದೆ.
ಆಕಿ ಎಷ್ಟು ಮಂದಿ ತೋರಿಸ್ತಾ ತೋರಿಸ್ಲಿ. ನಾಳೆ ಆಯ್ತಾರ ದಿನ ನಾವು ಬಜಾರ್ಗೆ ಹೋಗೋಣ, ಅಂಥವು ಹತ್ತು ಸೀರೆ ತನೋಣ. ನೀನು ಆಕಿ ಬರೀ ಓಣ್ಯಾಗಟ್ಟ ತೋರ್ಸಲಿಲ್ಲ, ನೀವು ಊರಿಗೆ ಊರೇ ತೋರ್ಸು. ಏನೋ ಅವನು.
ಹಾಂ, ಹೆಣ್ಣು ಹೆಣ್ಣ ವೈರಿಗತ್ತ ಕರೆ ನೋಡೋದು.
ನಂಗೆ ಹೇಳಿ ಇಷ್ಟು ರಮಿಸ್ತೀರಿ, ನಾ ಯಾವಾಗಲೂ ಮನೆ ಕೆಲಸ ಮಾಡ್ಕೊಂಡೇ ಇರಬೇಕು.
ಹೇಳಿಲ್ಲಲ್ಲ ನಿಂಗೆ ರವಿವಾರ ಹೋಗೋಣ ಅಂತೇಳಿ. ಒಂದು ಮಾತು ಹೇಳ, ಮನ್ಯಾಗ ಏಂತಿದ್ರ ಮನಿನೂ ವಾಸನೆ ಇರ್ತದ, ಮನಸ್ಸು ವಾಸನೆ ಇರ್ತದ. ಆಯ್ತಾರ ಹೋಗೋಣ ತಗೋ, ಅಯ್ಯಟ್ಟ ಸೀರೆ ತಂದು ನೋಡೋಣ.
ಆಗಿದ್ದೆಲ್ಲ ಮರೆತ ನಿನ್ನ ಕರ್ಯಾಕೆ ಬಂದೀನಿ. ಮೇಲಾಗಿ ನಾನು ಹಿಂಗೆ ತಾಳಿ ಕಟ್ಟೀನಿ. ನಿನ್ನ ಮನಸ್ಸಿನಾಗ ಏನೈತೋ ಇಲ್ಲೋ ನನಗೆ ಗೊತ್ತಿಲ್ಲ. ಈ ಕರ್ಯಾಕೆ ಬಂದು ನನ್ನ ಜೋಡಿ ಬರ್ತೇನಿಲ್ಲ.
ನೀನಂದ್ರೆ ನನ್ಗೆ ಇಷ್ಟನೇ ಇಲ್ಲ, ನಾನು ಯಾಕೆ ಬರ್ಲಿ?
ಈ ಮಾತು ಮೊದಲೇ ಹೇಳ್ಬೇಕಿಲ್ಲ. ತಾಳಿ ಕಟ್ಟೋ ಮುಂದೆ ಸುಮ್ಮನೆ ನಿಂತಿದ್ದಿ, ನಾನೇನು ಊರಾಗ ಅಸಹ್ಯ ಮಾಡ್ಬೇಕಂತಂದು ಮಾಡಾಕತ್ತೇನ?
ಹಂಗ ತಿಳ್ಕೊ, ಹಂಗ ತಿಳ್ಕೊಂಡು ಈಗ ಎದ್ದು ಹೋಗಿ ಇಲ್ಲಿಂದ.
ಹಾಂ, ನಿನ್ನ ಪಾಲಿಗೆ ಈಗ ನಾ ಕಾಲನ ಕಸ ಆಗಿರ್ಬೋದು, ಆದ್ರೆ ನಿನ್ನ ಕೊಳ್ಳನ್ ತಾಳಿಗೆ ನಿನಗೆ ನನ್ನಿಂದನ ಬೆಲೆ ಐತೆ ಅನ್ನೋದು ನೀ ಮರ್ಯಾಕತ್ತಿ ಅಷ್ಟೆ.
ಏನ ತಾಳಿ ಕಿತ್ಕೊಳ್ಳ? ಸರಿ ಕಿತ್ಕೊಡ್ತೀನಿ. ಡೈವರ್ಸ್ ಬೇಕೇನು? ಸರಿ ಡೈವರ್ಸ್ ಕೂಡ ಕೊಡ್ತೀನಿ.
ಹೆಣ್ಣಾಗಿ ನಿನ್ನ ತಲೆಗೆ ಯಾವುದೂ ವಿಚಾರ ಬರಲ್ಲ ಅಂತ ನಾನು ಅನ್ಕೊಂಡಿದ್ದೆ. ಆದ್ರೆ ತವ್ರ ಮನೆಗಿದ್ದ ಭಾಳ ಕಲ್ತಿ ಮಾತಾಡೋದು.
ಹ್ಮ್ ನಾನು ಇರೋದು ನಾನು ಮಾತಾಡೋದು ನಿನ್ಗೆ ಅರ್ಥ ಆಯ್ತಲ್ಲ, ಎದ್ದು ಹೋಗ್ಬೋದು.
ನಿನ್ನ ಮನಸ್ಸಿನಾಗ ಯಾವ ವಿಚಾರ ಇಟ್ಕೊಂಡು ನೀ ಹಿಂಗೆ ಮಾತಾಡಕತ್ತಿ ಗೊತ್ತಿಲ್ಲ. ಇದ್ದಿದ್ದನ್ನು ಇದ್ದಂಗೆ ಕಡ್ಡಿ ಮುರಿದಂಗೆ ಹೇಳ, ನಾ ಮುಂದಿನ ದಾರಿಯಲ್ಲಿ ನೋಡ್ಕೋತೀನಿ.
ನಾನು ಹೇಳಿದ್ದು ನಿನ್ಗೆ ಅರ್ಥ ಆಗ್ತಾ ಇಲ್ಲ ಅಲ್ಲ? ಕಾದ್ ನೋಡು, ಅರ್ಥ ಆಗುತ್ತೆ.
ಒಂದು ಹೆಣ್ಣಾಗಿ ಮಿತಿ ಮೀರಿ ಮಾತಾಡಕತ್ತಿ. ಕಾಯಿ ಅಂತ ಹೇಳಿಯಲ್ಲ, ಕಾಯ್ತೀನಿ. ಅಲ್ಲಿ ತನ ನೀನು ಕಾಯಿ.
ನೀನ್ ಹೆಂಡತಿ ಜೊತೆಲೇ ಇರು, ಅವಳಿಗೆ ನೋಡ್ಕೊಳಂಗ ನನ್ಗೂ ಕೂಡ ನೋಡ್ಕೊಳಲ್ಲ.
ಅಕ್ಕಿ ಕಣ್ಣಾಗ ಮಣ್ಣು ಹೋಗದ ನಿನ್ನ ಚಂದ ನೋಡ್ಕೊಂಡು ಯಾವ ಸುಖ ಕಾಣ್ಲಿ? ಬ್ಯಾಡ್ ನನಗೆ. ನನ್ನ ಹೆಂಡತಿ ಭಾಳ ಅಂದ್ರೆ ಭಾಳ ನಂಬಿಕೆ ಇಟ್ಟಾಳ. ಆ ನಂಬಿಕೆ ಒಮ್ಮೆ ಕಳ್ಕೊಂಡೆ ಅಂದ್ರೆ ಜೀವನದಾಗ ಆಕಿ ಇದ್ದು ಸತ್ತಂಗೆ ಆಗ್ಬಿಡ್ತಾಳೆ. ನಂಬಿಕೆ ಅನ್ನೋದ ನೀರಾಗ ಹರ್ಕೊಂಡು ಹೋದಂಗೆ ಆಕೈತಿ. ಹ್ಞೂ, ನಿನ್ನ ತಲೆಯಾಗಿನ ವಿಚಾರ ತೆಗೆದು ಬಿಡು.
ನಿನ್ಗೇನು ಕಷ್ಟ ಬರ್ಲಾರ್ದಂಗ ನಾನ್ ನೋಡ್ಕೋತೀನೋ, ನನ್ ಮಾತು ಅರ್ಥ ಮಾಡ್ಕೊಳ್ಳೋ.
ಕಷ್ಟ ಐತಿ ಅಂತ ಆಸೆ ಪಟ್ಟು ನಿನ್ನ ಹಿಂದೆ ಬಂದೆ ಅಂದ್ರೆ ನನ್ನಂಥ ಮೂರ್ಖ ಯಾರೂ ಇಲ್ಲ. ಆದ್ರೆ ಕಷ್ಟ ಇದ್ರಲ್ಯಾಕ ಹೆಂಡತಿ ಜೊತೆ ಇಷ್ಟಪಟ್ಟು ಜೀವನ ಮಾಡಾಕತ್ತಿ ಅಂತ ನಾ ಅನ್ಕೊಂಡೆ ಅಂದ್ರೆ ನನ್ನಂಥ ಅದೃಷ್ಟವಂತನ ಯಾರೂ ಇಲ್ಲ. ಏನೋ ತಲೆಯಾಗಿಂತ ವಿಚಾರ ಬಂದವು, ಮರಿದು ಭಾಳ ಅಂದ್ರೆ ಭಾಳ ಚಲೋ.
ಏನ ಮರಿ ಅಂದ್ರೆ ನನ್ ಗಂಡಗ್ ಮರಿತೀನಿ, ಆದ್ರೆ ನಾನ್ ನಿನ್ ಮರಲ್ಲ. ನೀನ್ ನನ್ ಬೇಕಾ ಅಷ್ಟೇ.
ಪಡ್ಕೋಬೇಕಂತ ಕೂತಿ, ಆದ್ರೆ ನಿನ್ನ ಹಣೆ ಬರಕ್ಕೆ ನಾ ಸಿಗ್ಬೇಕಲ್ಲ, ನಾ ಗಟ್ಟಿ ಧೈರ್ಯ ಮಾಡ್ಬೇಕಲ್ಲ. ನನ್ನ ಮನಸ್ಸು ನನ್ನ ಹಿಡಿತೊಳಗಿತ್ತಂದ್ರೆ ನೀ ಎಷ್ಟೋ ತಿಪ್ಪರ್ಲಗ ಹಾಕಿದ್ರು ನಾನು ನಿನ್ನವಾಗಕ್ಕ ಸಾಧ್ಯ ಇಲ್ಲ. ಹ್ಞೂ
ಇವತ್ತೆಲ್ಲ ನಾಳೆ ಅಂತ ಹೊತ್ತು ಬರ್ತದ, ಕಾಯ್ತಾ ಇರು.
ಹೆಣ್ಣು ಹಠ ಮಾಡಿದ್ರೆ ಏನು ಬೇಕಾದ್ರೆ ಪಡ್ಕೋಬೋದು, ಆದ್ರೆ ಗಂಡ ಮನಸ್ಸು ಮಾಡಿದ್ರೆ ಏನಾಗ್ತದ ಅನ್ನೋದು ನೀ ತಿಳ್ಕೊ.
ನಿಮ್ಮ ತಂಗಿನ ಕೊಟ್ಟು ಮದುವೆ ಮಾಡಿದ್ರಿ, ಆಕೆ ಒಂದು ದಿವ್ಸ ನಡ್ಯಾಕೆ ಬಂದಿಲ್ಲ. ನನಗೇನ್ರ ಒಂದು ಹೇಳ್ರಿ.
ಆಕಿಗೆ ಎಷ್ಟೋ ಒತ್ತಾಯ ಮಾಡಿ ಹೇಳಿದ್ರು ಆಕೇನು ಹೋಗ್ತಾರಿಲ್ರಿ. ಸ್ವಲ್ಪ ನೀವೇ ತಾಳ್ಮೆಂದಿರಿ, ಆಕಿನೇ ಬರಾಕ್ ಬರ್ತಾಳ.
ಏನು ತಾಳ್ಮೆ ಅಂತ ಮಾತಾಡ್ತೀರಿ? ಅಲ್ಲ, ನಮ್ಮ ಬಂಧು ಬಳಗಕ್ಕೆ ನಾ ಏನು ಹೇಳ್ಬೇಕ? ಮಂದಿ ಏನು ತಿಳ್ಕೊಬೇಕ?
ನೀವು ಈಗ ನನ್ನ ಜೋಡ ಏನೋ ಮಾತಾಡಿದ್ರು ನೀವು ಮಾತಾಡಿದ ಮಾತು ಒಂದು ಲೆಕ್ಕಕ್ಕೆ ಬರಲ್ರಿ. ನೀವೇನು ತಾಳಿ ಕಟ್ಟಿರಲ್ಲ, ಆಕಿನ ಕೂಡ ಮಾತಾಡಿ ಹೋರಿ ಸ್ವತಃ ಮಾಡಿ.
ಮಾತಾಡ್ತೀನಿ, ಆಕಿ ಜೋಡಿ ನಾ ಮಾತಾಡ್ತೀನಿ. ಮಾತನೇ ಲೆಕ್ಕಕ್ಕೆ ಬಂದಳು ಚಲೋ, ಇಲ್ಲ ಅಂದ್ರೆ.
ಈಕೆ ನನ್ನ ಹೆಂಡತಿ. ನನ್ನ ಬಗ್ಗೆ ತಿಳಿಸ್ಕೊಡಕ್ಕೆ ನಿಮ್ಗೆ ಅಷ್ಟು ಸಾಕು ಅನ್ನಿಸ್ತೈತಿ. ಇಷ್ಟ್ರ ಮ್ಯಾಗೂ ನೀವು ತಿಳ್ಕೊತೀರ ಅನ್ನಿಸ್ತೈತಿ.
ಆಕೆ ನಿನ್ ಹೆಂಡತಿ ಅಂತ ಗೊತ್ತು, ಗಂಡ ಅಂತ ಗೊತ್ತು, ಅವೆಲ್ಲ ನನ್ಗೆ ಯಾಕೆ ಹೇಳ್ತಾ ಇದೀಯಾ?
ನಾ ನನ್ನ ಹೆಂಡ್ತಿನ ಹೆಂಗೆ ಪರಿಚಯ ಮಾಡಿಕೊಟ್ನು ಹಂಗೆ ನಿಮ್ದು ಕೊಳ್ಳಾಗು ತಾಳೈತಿ. ಅದ್ರ ಮಾಲಕನ ಜೊತೆ ಇರೋದು ನೀವು ಭಾಳ ಉತ್ತಮ. ನನ್ನ ಹೆಂಡತಿಗೆ ನಾ ಏನೂ ಗೊತ್ತಿಲ್ಲ, ಒಡೆದು ಹೇಳೋದು ಬೇಡ, ತಿಳ್ಕೊರಿ.
ನೀವಿಬ್ರಿ ಏನ್ ಮಾತಾಡಾಕತ್ತೀರಿ? ನಾನು ಯಾಕೆ ಇಲ್ಲಿ ಕರ್ಕೊಂಬಂದಿರಿ?
ನಿನ್ನ ನೋಡಿದ್ದಿಲ್ಲ ಅಂತ ನಿನ್ನ ಹೆಂಡ್ತಿನ ನೋಡ್ಬೇಕು ಅನ್ಕೊಂಡಿದ್ರು, ಅದಕ್ಕೆ ಭೇಟಿ ಮಾಡಿಸೀನಿ. ನೋಡಿದ್ರಲ್ಲ, ನಾವಿನ್ನು ಬರ್ತೀವಿ.
ಈಗ ಹೋಗ್ಬೋದು, ಮತ್ತೆ ನಾನು ಹುಡ್ಕೊಂಡ್ ಬಂದೇ ಬರ್ತೀಯಾ?
ಬರೋ ಪ್ರಸಂಗ ಬಂದ್ರೆ ಬಂದಿರ್ತೀನಿ, ಆದ್ರೆ ಯಾವ ಕಾರಣಕ್ಕೂ ನನ್ನ ಹೆಂಡತಿನ ಬಿಟ್ಟ ನಾ ಬರಲ್ಲ. ಇದು ನಿಂಗೆ ತರಕಿರಲಿ, ಬರ.
ಅಣ್ಣ, ನನ್ ಗಂಡಗ್ ನಾನು ಹೇಳ್ಕೊಂಡಿನಿ, ನನ್ ಮಾತು ಕೇಳ್ತಿಲ್ಲ ಈಗ.
ಏನೀಗ ಮುತ್ತುಗ ನೀನು ಒಂದು ಮಾಡ್ಬೇಕಾ? ಅದು ಒಂದೇ ಇಲ್ಲಿ ಕೇಳೋದು, ಅದು ಮಾತ್ರ ಈ ಜನ್ಮದಾಗ ಸಾಧ್ಯ ಇಲ್ವಾ?
ಯಾಕ ಯಾಕೆ ಸಾಧ್ಯ ಇಲ್ಲ?
ಯಾಕಂದ್ರೆ ಬಡತನ ಇದ್ದರೂ ಅವನ್ ತನ್ನ ಜೀವನ ರೂಪಿಸ್ಕೊಂಡಾನ. ಅಲ್ಲಿ ನಾವು ಕಾಲಾಡಿಸೋದು ಚಲೋ ಅನ್ಸಲ್ಲ.
ಅಣ್ಣ, ಅವ್ನು ನಾನು ಹೇಳ್ದಂಗೆ ಕೇಳಿದ್ರೆ ಬಡತನದಿಂದ ದೂರ ಆಗ್ತಾನ, ಅವಾಗ ನಾನು ಖುಷಿಯಾಗಿರ್ತೀನಿ ಅಣ್ಣ.
ಅವಂಗ ರೊಕ್ಕದ ಅವಶ್ಯಕತೆ ಇಲ್ಲವ ಈಗ.
ಏನಾದ್ರೂ ಮಾಡಿ ನೋಡೋಣ, ಅವ್ನು ನನ್ ಸಿಗಂಗ್ ಮಾಡು.
ನಾ ಏನು ಮಾಡ್ಲವ? ನಾ ಡಾಕ್ಟ್ರ ಮಾಡ್ತೀನಿ,
ನಿನ್ ಮೇಲೆ ನಂಬಿಕೆ ಐತೆ ಅಣ್ಣ, ಆ ನಂಬಿಕೆ ಉಳಿಸ್ಕೋಬೇಕಷ್ಟೇ.
ಟ್ರೈ ಮಾಡೋಷ್ಟು ಮಾಡ್ತೀನವ, ನೋಡೋಣ ಏನಾಗ್ತದ.
ಸರಿ ಅಣ್ಣ.
ಇದು ಇನ್ನೊಂದು ಈ ವಿಷಯ ನನಗೆ ನಿನಗೆ ಅಷ್ಟ ಗೊತ್ತಿರ್ಬೇಕಾ? ಮತ್ತೆ
ಹ್ಞೂ ಅಣ್ಣ, ಸರಿ.
ಕೆಟ್ಟದ್ದು ಹೇಳ್ಬೇಕು ಅನ್ನೋ ಉದ್ದೇಶ ನಂದಿಲ್ಲ. ನಾವೊಬ್ಬ ಡಾಕ್ಟ್ರಾಗಿ ಇದ್ದಿದ್ದನ್ನು ಹೇಳ್ಬೇಕಾಗ್ತದ.
ಏನಾಗೈತಂತ ಹೇಳಿದ್ರ ನಂಗೆ ಒಂದ್ ಸ್ವಲ್ಪ ತಿಳ್ಕೊತೀವಲ್ಲ ರೀ.
ನೀವು ಯಾವುದೋ ಚಿಂತೆ ಮಾಡತ್ತೀರ ಅಂತ ಅನ್ಸತ್ತೆ, ಅದಕ್ಕೆ ಊಟದ ಕಡೆ ಏನಾರ ಗಮನ ಕೊಡತ್ತಿಲ್ಲನ?
ಹಂಗೇನ್ ಇಲ್ರಿ.
ನೋಡಮ್ಮ, ನಾವು ಎಷ್ಟೇ ಟ್ರೀಟ್ಮೆಂಟ್ ಕೊಟ್ಟರು ಅದೇನು ಕಡಿಮೆ ಆಗಂಗ್ ಕಾಣಲ್ಲ.
ಆಯ್ತು ಆಯ್ತು ರೀ.
ಸಣ್ಣ ಪುಟ್ಟ ವಿಷಯಕ್ಕೂ ಚಿಂತೆ ಮಾಡ್ತಿ ಅಂದ್ರೆ ನಿನಗಿನ್ನೇನು ಹೇಳ ನಾನು? ಏನೋ ತಪ್ಪು ಎಂದಿರ್ಬೇಕು, ಅದನ್ನ ಯಾಕಿಷ್ಟು ದೊಡ್ಡದು ಮಾಡಾಕತ್ತಿ? ಒಂದಲ್ಲ ನಾಲ್ಕು ದವಾಖಾನೆ ತೋರ್ಸೋಣ ಒಳ್ಳೇದು ಹಾಕದ, ಯಾಕೆ ಇದು ಹೊಡ್ಕೋತಿ?
ಡಾಕ್ಟ್ರ್ ಹೇಳಿದ ಕರೆನೇ ಇರುತ್ತಲ್ಲ, ಅವ್ರೇನ್ರ ಸುಳ್ಳು ಹೇಳ್ತಾರೇನ್?
ಅವ್ರು ಸುಳ್ಳು ಹೇಳ್ತಾರ ಕರೆ ಹೇಳ್ತಾರ ಅಂತ ನಾನು ನಿನಗೆ ಹೇಳಾಕತ್ತಿಲ್ಲ. ಅವ್ರ ಮಾತಿಗೆ ಎದಿ ಹೊಡ್ಕೋಬೇಡ. ಗಟ್ಟಿಯಾಗಿ ಬದುಕಿದ್ರೆ ಮ್ಯಾಗ ಒಬ್ಬ ದೇವ್ರು ಇರ್ತಾನಲ್ಲ, ಆ ದೇವ್ರು ನಮ್ಗೆ ಬದುಕುನ ಆಗುದಿಲ್ಲ, ಒಳ್ಳೇದಕ್ಕೆ ಹಾಕದ.
ಇಷ್ಟೆಲ್ಲ ನಂಗೆ ರಮೇಶ್ ಕಟ್ನಿ ಬೇರೆ ದವಾಖಾನಿ ತೋರ್ಸಂಗಿಲ್ಲ ನಂಗೆ.
ನನ್ನ ಮ್ಯಾಗ ಇಂಥ ಸಮಸ್ಯೆ ಮಾತ ನಾ ಎಂದ್ರೆ ಇಲ್ಲ ಅಂದಿನೇನ? ಸುಮ್ಮ ಸುಮ್ಮನೆ ರೊಕ್ಕ ಹಾಳು ಮಾಡೋದು ಬೇಡ, ಸ್ವಲ್ಪ ಕಾಯಿನ ಕಾದಷ್ಟು ಚಲೋನಲ್ಲ.
ಸತ್ ಮ್ಯಾಗ ಎಷ್ಟು ರೊಕ್ಕ ಸುರಿದ್ರೆ ಏನೈತಿ, ಇದ್ದಾಗ ಕಾಯ್ಕೋಬೇಕು ನಾವೆಲ್ಲ.
ತಿಳುವಳಿಕೆ ಐತೆ, ನೀ ನನಗೆ ಬುದ್ಧಿ ಮಾತು ಹೇಳಕ್ಕೆ ಬರಬೇಡ. ಆಯ್ತಳ, ಎಲ್ಲಾರೋ ರೊಕ್ಕ ಸಜ್ಜು ಮಾಡ್ತೀನಿ, ನಿನ್ನ ಚಲೋ ದವಾಖಾನೆ ತೋರಿಸ್ತೀನಿ. ನಿನ್ನ ತಲೆಯನ್ ಚಿತ್ರ ಹೋಗುತ್ತಲ್ಲ, ಅಷ್ಟು ಸಾಕು ನಂಗೆ.
ರೀ, ಒಂದ್ ವೇಳೆ ನಾ ಏನ್ರ ಹೆಚ್ಚು ಕಮ್ಮಿ ಸತ್ನಿ ಅಂದ್ರ?
ಬಾಳಿ ಬದುಕಬೇಕಾದಕ್ಕೆ ಸಾಯಿ ಮಾತು ನಿನ್ನ ಬಾಯಾಗಾಕ ನಿನಗೇನು ಆಗೋದಿಲ್ಲ. ನಿನ್ನ ಕಾಯಕಂತ ನಾ ಇರ್ತೀನಿ, ನಮ್ಮಿಬ್ಬರನ್ನ ದೂರ ಮಾಡಾಕ ಆ ದೇವ್ರಿಗೂ ಆಗೋದಿಲ್ಲ.
ನಾವ್ ಅನ್ಕೊಂಡಿದ್ದ ಒಂದಿದ್ರ ಆ ದೇವ್ರ ಮಾಡೋದ ಒಂದ್ ಬೇರೆ ಇರುತ್ತ.
ದೈವದೊಳಗೆ ಇಬ್ಬರು ಗಂಡ ಹೆಂಡತಿಯಾಗಿ ಬದುಕಿವಿ ಬಾಳಿವಿ, ನಾನು ಹಿಂಗೆ ತಾಳಿ ಕಟ್ಟೀನಿ, ಏನೇನೂ ಆಗೋದಿಲ್ಲ. ದೈವದಾಗ ದೇವ್ರು ನಮ್ಗೆ ತಾಳಿ ಕಟ್ಟೀನಿ, ನಿನ್ನ ಉಳ್ಸ್ಕೊಂಡು ಉಳ್ಸೋತೀನಿ.
ನಾನು ನಿನಗೆ ಹೇಳ್ಬೇಕಂತ ಹೇಳಾಕತ್ತಿಲ್ಲ, ಮುಂದೆ ನಿನ್ನ ಜೀವನ ಸುದ್ದಿರ್ಲತ್ತೇಳಿ ಈಗ ಹೇಳಾಕತ್ತಾನ. ಸ್ವಲ್ಪ ಈಗ ನೀ ಎಚ್ಚೆತ್ಕೊಂಡೆ ಅಂದ್ರೆ ಭಾಳ ಚಲೋ ಆಗ್ತದ.
ನೀವು ಹೇಳ್ದಂಗೆ ನಾವು ಕೇಳ್ಬೋದು, ನಿಮ್ಮ ಮಾತು ಒಪ್ಕೋತೀನಿ. ಆದ್ರೆ ದೊಡ್ಡ ದವಾಖಾನೆ ತೋರಿಸುವಟ್ಟ ನಮ್ಮ ಕೈಯಲ್ಲಿ ಬಿಗು ಐತ್ರಿ. ನೀವೇನಾರ ನಮಗೆ ಸಹಾಯ ಹಾಕಿನಂದ್ರೆ ಅದೆಷ್ಟೇ ಖರ್ಚಾಗ್ಲಾಕ ನಾನು ಹೆಂಡತಿನ ದವಾಖಾನೆ ತೋರಿಸ್ತೀನಿ. ಆದ್ರೆ ಈಗ ದೇವರಾಗಿ ನೀವು ನಮ್ಮ ಜೋಡಿ ಇರ್ಬೇಕು ನೋಡ್ರಿ.
ಒಂದ ಊರನ ಅಕ್ಕಿ ಮತ್ತು ನಮಗೆ ಭಾಳ ಬೇಕಾದವನ ಅತ್ತಿ. ದವಾಖಾನೆ ಎಲ್ಲ ತೋರಿಸು, ಅದೆಷ್ಟು ಖರ್ಚು ಬರ್ತಲ್ಲ ಅದಷ್ಟು ನಾನು ನೋಡ್ಕೋತೀನಿ.
ಅಷ್ಟೆಲ್ಲ ಖರ್ಚು ಮಾಡಿದ ಮ್ಯಾಗು ನನ್ನ ಹೆಂಡತಿ ನಮ್ಮ ಕೈ ಮೀರಿ ಹೋದ್ಲಂದ್ರೆ ರೊಕ್ಕ ಹೋಗ್ಲ್ಯಾಕ್ರಿ, ಉಳ್ಯಂಗದಾಳ.
ಉಳಿತಾಳ, ಉಳಿಸ್ಕೊಳೋ ಸಂಬಂಧ ಇಲ್ಲ ಇಷ್ಟೆಲ್ಲ ಖರ್ಚು ಮಾಡಾಕತ್ತಿದ್ದು.
ಆದ್ರೆ ಇನ್ನೊಂದು ಮಾತ್ರಿ, ನಿಮ್ಮ ತಂಗಿಯರು ಭಾಳ ಮ್ಯಾಗ ಬಿದ್ದು ಮಾತಾಡಕತ್ತಾರ, ಯಾಕಂತ ಗೊತ್ತಿಲ್ಲ. ಸ್ವಲ್ಪ ಅವ್ರಿಗೆ ತಿಳಿಸಿ ಹೇಳ್ತೀರ?
ಅದ್ರ ಸಲುವಾಗೇನೋ ನಾನು ಏನು ರೊಕ್ಕ ಕೊಡತ್ತಿದ್ದ.
ಅಂದ್ರೆ
ನಮ್ಮ ತಂಗಿ ಖುಷಿ ಮುಖ್ಯ ನನಗೆ.
ಅಂದ್ರ
ನೋಡು ಮುತ್ತು, ನೀನು ಖುಷಿಯಿಂದ ಇರ್ತಿ, ನಿನ್ನ ಹೆಂಡತಿ ಖುಷಿಯಿಂದ ಇರ್ತಾಳೆ. ನಾವಿಬ್ರು ಖುಷಿಯಿಂದ ಇರ್ಬೇಕಂದ್ರೆ ನೀವಿಬ್ರು ನಾವು ಹೇಳ್ದಂಗೆ ಕೇಳ್ಬೇಕಾ?
ನಿಮ್ಮ ಖುಷಿ ಸಲುವಾಗಿ ಬಡವ್ರ ಜೀವನದಾಗ ಆಟ ಆಡಕತ್ತೀರೇನು? ನಿಮ್ಮ ಖುಷಿ ನೆಮ್ಮದಿ ಸಲುವಾಗಿ ನಮ್ಮಂಥವ್ರಿಗೆ ಸಾಲ ಕೊಡೋ ನ್ಯಾವ ಮಾಡಾಕತ್ತೀರೇನು? ದೇವ್ರ ಬದಿ ಕುಳ್ಸಂದ್ರೆ ಬದಿ ಕುಳ್ಸಿರ್ತಾನೆ, ಆದ್ರೆ ನಿಮ್ಮ ಕೈ ಚಾಚಿದ್ನಂದ್ರೆ ಮುಂದೆ ನಾ ಕಟ್ಕೊಂಡು ಹೆಂಡತಿನೇ ಬಿಡ್ಬೇಕಾಗತ್ತೆ. ನಿಮ್ಮ ಮಾತು ನನ್ನ ಮನಸ್ಸಿಗೆ ಹಿಡಿಸಲಿಲ್ಲ ರೀ, ಮನಸ್ಸಿಗೆ ಹಿಡಿಸಲಿಲ್ಲ.
ನೋಡಪ್ಪ, ನಿನಗೆ ರೊಕ್ಕ ಬೇಕಾಗ್ಯದ, ನಮ್ಮ ತಂಗಿಗೆ ನೆಮ್ಮದಿ ಬೇಕು. ನೋಡಿ ಏನು ಮಾಡ್ತಿ?
ನಿಮ್ಮ ತಂಗಿ ಒಂದು ಮದುವೆ ಆದ ಹೆಣ್ಮಕ್ಳು ಕೊಟ್ಟು ಕಳಿಸ್ರಿ, ಗಂಡನ ಬಂಗಾರಂಗೆ ಬಾಳೆ ಮಾಡ್ತಾಳೆ. ಆದ್ರೆ ಒಬ್ಬರ ಜೀವನದಾಗ ಆಟ ಆಡಾಕ ನೀವೇ ಮುಂದಾಗಿ ಹಚ್ಚಾಕತ್ತೀರಿ ಅಂದ್ರೆ ಅರ್ಥ ಎಲ್ಲಿರ್ತದ ರೀ? ಹ್ಞೂ, ಅರ್ಥ ಎಲ್ಲಿರ್ತದ? ಮೊದ್ಲ ನಾನು ಹೆಂಡತಿಗೆ ಹಂಗೆ ಆಗೈತೆ ನೀವೇ ಹೇಳಾಕತ್ತೀರಿ. ಈ ವಿಷಯ ಆಕಿ ಏನ್ರ ಗೊತ್ತಾರ? ಏನ್ರ ಹೆಚ್ಚು ಕಮ್ಮಿ ಸತ್ರ ಏನು ಮಾಡೋದು? ನಾ ಬಡ್ದಾಡಕತ್ತಿದ್ದು, ನಾ ಹಿಂಗೆ ಮಾತಾಡಕತ್ತಿದ್ದು ನನ್ನ ಹೆಂಡತಿ ಸಲುವಾಗಿ. ನೆನಪೈತಿ?
ನೀ ನಿನ್ನ ಹೆಂಡತಿ ಮೇಲೆ ಎಷ್ಟು ಜೀವ ಇದ್ದೆ ಅಂದ್ರೆ ನಾ ಹೇಳಿದ ಕೆಲಸ ಮಾಡ್ತಿ, ಇಲ್ಲಾಂದ್ರೆ ಹ್ಞೂ
ನಮಗೂ ಹಿಂದೆ ಆಸ್ತಿ ಅನ್ನೋದಿತ್ತಂದ್ರೆ ನಾ ಯಾವುದಕ್ಕೂ ವಿಚಾರ ಮಾಡ್ತಿದ್ದಿಲ್ಲ ರೀ. ಆಸ್ತಿ ಮಾರ್ಯಾರ ನನ್ನ ಹೆಂಡತಿನ ದವಾಖಾನೆ ತೋರಿಸ್ತಿದ್ದೆ. ಆದರೆ ದೇವ್ರ ಕೈ ಕಟ್ಟಿ ಹಾಕಿಬಿಟ್ಟಾನ. ನಂಬಿಕೆ ಇಟ್ಟೀನಿ, ನನ್ನ ಹೆಂಡತಿನ ಉಳಿಸ್ಕೊಡ್ರಿ, ನಿಮ್ಮ ಮಾತನ್ನ ಪಾಲಿಸ್ತೀನಿ.
ಪಾಲಸ್ ತಂದ ಕೇಶಂದಾಗ ನಾಳೆ ಹಾರಿ ಹೊಡೆದೆ ಅಂದ್ರೆ.
ನಮ್ಮ ಮನ್ಯಾಗ ಅಂಥದ್ದು ಕಲ್ಸೂ ಇಲ್ಲ, ನಾನು ತಿಳ್ಬಲ್ಕ ಅಂಥದ್ದು ಏನೂ ಕಲ್ತೂ ಇಲ್ಲ. ಏನೂ ಇಲ್ಲಾರ ಹೊತ್ತಿನಾಗ ಹೆಂಡತಿ ಕೈ ಹಿಡಿದು ಬಂದಾಳ. ಆಕಿನಕ್ಕಿಂತ ಹೆಚ್ಚಿಗೆ ಏನೂ ಇಲ್ಲ. ಆಕಿ ಬದುಕಿ ಉಳಿದು ನಾ ಕೋತ ಬಾಳಿ. ನೀವು ಹೇಳ್ದಂಗೆ ಯಾಕ್ರಿ, ಸಾಯ್ತಕ ನಿಮ್ಮ ಋಣದಾಗಿರ್ತೀನಿ.
ದೊಡ್ಡ ದವಾಖಾನಿಗೆ ಹೋಗ್ಬೇಕು, ರೊಕ್ಕದ ಏನು ಮಾಡಿದ್ರಿ?
ಸಾವಿರ, ಎರಡು ಸಾವಿರ, ಹತ್ತು ಸಾವಿರ ಇದ್ರೆ ಯಾರನ್ನೂ ಕೈಕಾಲು ಬಿದ್ದು ನಾಲ್ಕು ದಿನ ಒಪ್ಪತ್ತು ಇಸ್ಕೊಂಬರ್ಬೋದು. ಆದ್ರೆ ದೊಡ್ಡ ದವಾಖಾನೆ ಅಂದ್ರೆ ಲಕ್ಷ ಗಟ್ಟಲೆನ ತಯಾರು ಮಾಡ್ಬೇಕು. ಯಾರು ಕೊಡ್ತಾರೆ?
ನಿಮಗೆ ರೊಕ್ಕ ಹೆಚ್ಚೋ ನಾನು ಹೆಚ್ಚೋ ನಿಮಗೆ?
ತಾಳಿ ಕಟ್ಟಿನಂದ್ರೆ ನೀನ ಹೆಚ್ಚ, ಮತ್ತು ಜೀವನ ಮಾಡ್ಬೇಕಂದ್ರೆ ರೊಕ್ಕ ಹೆಚ್ಚ. ಯಾವುದನ್ನ ಯಾವ ತಕಡೆಗಿಟ್ಟು ಹೆಂಗೆ ತೂಕ ಮಾಡಲಿ? ಮಾತಿಗೆ ಮುಂಚೆ ಜಗಳಕ್ಕೆ ಬರಕ್ಕೆ ಹೋಗಬೇಡ, ಅರ್ಥ ಮಾಡ್ಕೋಬೇಕಾಗತ್ತೆ ನೀನು. ನಾನು ಏನೇ ಹೆಚ್ಚು ರೊಕ್ಕ ಸಜ್ಜು ಮಾಡ್ತೀನಿ, ಆಯ್ತಿಲ್ಲ?
ಹ್ಞೂ ರೀ.
ಡಾಕ್ಟ್ರ್ ಹಂಗೆ ಹೇಳೋಣ ಅಂತೇಳಿ ಅದನ್ನು ಮನಸ್ಸಿನ ಇಟ್ಕೊಂಡು ಕುಂದ್ರಬೇಡ. ಗಟ್ಟಿ ಧೈರ್ಯ ಮಾಡಿ ಬದುಕಿದ್ರೆ ಎಂತಿಂಥ ರೋಗಗಳು ದೂರ ಆಕ್ಕಾವು. ಇನ್ನು ಅವ್ರು ಅಂದಾರಂತೇಳಿ ಅದನ್ನು ತಲೆಯಾಗಿದ್ರೆ ತೀರಟ ಹೆಚ್ಚಿಗೆ ಆಗ್ತದ. ನನಗೇನು ಇಲ್ಲ, ನಂಗೆ ಬದುಕ ಬದುಕ ಬಂಗಾರ ಆಗ್ತದ.
ನಿಮ್ಮ ಮಾತು ಕೇಳಾಕೂತ್ರ ನಾ ಇಲ್ಲೇ ಸಾಯ್ಬೇಕಾಗುತ್ತಾ? ನಾ ಹೇಳ್ದಂಗೆ ಮಾಡ್ರಿ.
ನಾನು ಹೇಳ್ದಂಗೆ ಕೇಳ, ನೀನು ಸುಖವಾಗಿರ್ತೀಯ, ನಿನ್ನ ಹೆಂಡತಿನೂ ಸುಖವಾಗಿರ್ತಾಳ.
ನೀವು ಹೇಳ್ದಂಗೆ ಕೇಳೋಕ್ಕಾಗುತ್ತಿಲ್ಲೋ ಗೊತ್ತಿಲ್ಲ, ಆದ್ರೆ ನನ್ನ ಹೆಂಡತಿ ಸುಖವಾಗಿರ್ಬೇಕು. ಹಂಗೇನ್ರ ಮಾಡ್ರಿ.
ಲಾಭ ಇಲ್ಲದೆ ಯಾರು ಯಾವತ್ತು ಕೆಲಸ ಮಾಡಲ್ಲ, ನಿನ್ನಿಷ್ಟ.
ಕಷ್ಟ ಐತಂತ ಬಂದೀನಿ, ಬಡವನ ಕಣ್ಣೀರು ಒರೆಸ್ಬೇಕು. ಹಿಂಗೆ ಕರಾರ ಹಾಕಿ ಚಂದ ನಮ್ಮ ಜೀವ ಹಿಂಡಬೇಡ್ರಿ. ದೇವ್ರ ನಿಮಗೆ ಕೊಟ್ಟು ಮರ್ತಾನ, ನಮ್ಮಂಥವ್ರು ಸಹಾಯ ಮಾಡ್ರಿ, ನಿಮ್ಮ ಋಣದಾಗ ಇರ್ತೀವಿ.
ನಮ್ಮ ಋಣದಾಗ ಇರ್ಬೇಡೋ, ನಮ್ಮ ಮನ್ಸಲ್ಲಿರು.
ನಿಮ್ಮ ಮನಸ್ಸಿನಾಗ ಇರ್ಬೋದು, ಆದ್ರೆ ನೀವು ಹೇಳೋ ಮಾತು ಎಲ್ಲೆಲ್ಲೋ ಹೊಂಟೈತಿ. ಹಂಗಿರಾಕ ನನಗೆ ಇಷ್ಟ ಇಲ್ರಿ. ನನ್ನ ಹೆಂಡತಿಗೆ ಮೋಸ ಮಾಡಕ್ಕೆ ನನಗೆ ಮನಸ್ಸೂ ಇಲ್ರಿ.
ಹಿಂಗಂದ್ರ ನಿನ್ ಹೆಂಡತಿ ಕಳ್ಕೊಬೇಕಾಗ್ತದ.
ದೇವ್ರ ಜಾಗದಾಗ ನಿಂತ ಚಲೋ ಆಗಲಿ ಅಂತ ಬಯಸ್ರಿ, ಇಂಥದ್ದು ಕೆಟ್ಟದ್ದು ಮಾತಾಡಕ್ಕೆ ಹೋಗ್ಬೇಡ್ರಿ. ಮುಂದಿನ ಮಾತು ಮುಂದೆ. ಈಗ ಆಕಿನ ದವಾಖಾನೆ ತೋರ್ಸಾಕ ಸ್ವಲ್ಪ ಏನ್ರ ನೀವು ಉಪಕಾರ ಮಾಡ್ರಿ.
ನನ್ ಒಂದ್ ಮಾತಿಗೆ ಹ್ಞೂ ಅನ್ನೋ, ಅದು ಎಷ್ಟೇ ಖರ್ಚಾಗ್ಲಿ ನಾನ್ ದುಡ್ಡು ಕೊಡ್ತೀನಿ.
ನನ್ನ ಹೆಂಡ್ತಿ ಬದಿ ಕುಳಿಬೇಕಾಗೈತಿ. ಸದ್ಯಕ್ಕೆ ಇವ್ರ ಮಾತು ನಾ ಕೇಳಬೇಕಾಗಿದ್ದು. ಈ ವಿಷಯ ನನ್ನ ಹೆಂಡತಿ ಗೊತ್ತಾಗಲ್ಲ ಅಂದ್ರೆ, ಊರಾಗ ಯಾರನ್ನೆದ್ರಿಗೂ ಬೀಳಲ್ಲ ಅಂದ್ರೆ ನಿಮ್ಮ ಮಾತು ಕೇಳ್ತೀನಿ. ಆದ್ರೆ ನನ್ನ ಹೆಂಡತಿ ದವಾಖಾನೆ ಎಷ್ಟೇ ಖರ್ಚಾಗಲಿ ಕೊಟ್ಟು ನಡೆಸ್ತೀರಿ.
ನಾನ್ ಮಾತು ತಪ್ಪಾಳಲ್ಲ, ನೀನು ಮಾತು ತಪ್ಪಾರ್ದು ಅಷ್ಟೇ.
ಇದು ನಿಮ್ಮ ನಂಬಿ ನನ್ನ ಹೆಂಡತಿಗೆ ನಾ ಮೋಸ ಮಾಡಾಕತ್ತೀನಿ. ನನ್ನ ಹೆಂಡತಿ ಬದಿಕುಳಿಬೇಕು ನೋಡ್ರಿ.
ಹೇ ನೋಡವ, ಆಕಿ ಏನೂ ಆಗಿಲ್ಲ ಅಂತಂದ್ರು ಅದಕ್ಕೆ ಹಂಗಾಗ್ಯದ ಹಿಂಗಾಗ್ಯದ ಅಂತೇಳಿ ಆಕಿನ ಗಂಡ ಮುಂದೆ ಹೇಳಿನಿ. ಎಲ್ಲ ಹೇ ನೋಡವ, ಅವನೇನೋ ಆಕಿನಂದಾನ.
ಹ್ಞೂ ಅಣ್ಣ, ಸರಿ. ಅಣ್ಣ, ಅವ್ರ ಹೆಂಡತಿಗೇನಾಗಿಲ್ಲ, ಅವ್ರಿಬ್ರು ನಂಬಿಟ್ಟಿದಾರ
ಹೇಳಿನವ, ನಂಬುವಂಗೆ ಹೇಳೀನಿ. ನಾ ಹೇಳೋ ಮಾತಿಗೆ ಅವರಿಬ್ರು ದಿಕ್ಕ ತೋಸ್ದಂಗೆ ಬದುಕಾಕತ್ತಾರ.
ಅಂತೂ ನನ್ ಕನ್ಸು ನನ್ಸಾಯ್ತಲ್ಲ.
ನೀ ನನ್ನ ಮುದ್ದಿನ ತಂಗಿದಿ, ನೀ ಚಂದ ಇರೋದು ನಾ ಬಯಸ್ಬೇಕಲ್ಲವ.
ನಿಮ್ಮ ನಿಮ್ಮ ಲಾಭಕ್ಕೋಸ್ಕರ ಬಡವ್ರ ಜೀವನದಾಗ ಆಟ ಆಡ್ತಿರಲ್ಲ. ಒಮ್ಮಿಂದೊಮ್ಮೆ ನೀ ನನ್ನ ಹೆಂಡತಿಗೆ ಹಂಗೆ ಕಿವಿ ತುಂಬಾನ ಈಕಿ ನಂಬಿದ್ಲಿ ಕರೆ, ನಾ ನಂಬಲಿಲ್ಲ. ಆದ್ರೆ ಹೆಂಡತಿನ ಕಾಪಾಡಬೇಕು, ಹೆಂಡತಿನ ಉಳ್ಸಬೇಕು ಅನ್ನೋ ಸಲುವಾಗಿ ಈಕಿ ಹೇಳ್ದಂಗೆ ಕೇಳ್ದೆ. ಯಾಕೆ ರೊಕ್ಕದ ಅವಶ್ಯಕತೆ ಅಂದೆ. ಆದ್ರೆ ನಿನ್ನ ತಂಗಿ ಚಂದಿರಾಕ ಇನ್ನೊಬ್ಬರ ಜೀವನದಾಗ ಡಾಕ್ಟ್ರಾಗಿ ನೀ ಆಟ ಆಡಕತ್ತಿಲ್ಲ. ಆ ಡಾಕ್ಟ್ರ ದೇವ್ರ ಸಮಾತಾರ, ಆದ್ರೆ ನೀನು ನಿನ್ನ ನಾಲಿಗೆಗೆ ಬಣ್ಣ ಹಚ್ಚಿದೆಲ್ಲೋ. ಹೇ,
ನಿನ್ನ ಮಾತು ಕೇಳಿ ನಾ ಚಿಂತೆ ಮಾಡೋ ಥರ ಆಯ್ತಲ್ಲ.
ಏನಾಗೈತಿಗ? ಯಾಕೋ ಮುತ್ತು, ನಾ ಹೇಳ್ದಂಗೆ ಕೇಳಂಗಿಲ್ಲ ನೀ? ಏನಾಗೈತಿ ನಿನಗೆ?
ನಾ ನಿನಗೆ ಮಾತು ಕೊಟ್ಟಿದ್ದು ನನ್ನ ಹೆಂಡತಿ ಬದಿಕೊಳ್ಬೇಕು ಅನ್ನೋ ಸಲುವಾಗಿ. ನನ್ನ ಹೆಂಡತಿಗೆ ಏನೂ ಆಗೇ ಇಲ್ಲ, ನಾ ಹುಚ್ಚ ತೆಲಿಗೆ ಹಚ್ಕೊಂಡ್ಬಿಟ್ಟಿನಿ. ಆದ್ರೆ ಈಕಿ ಚಿಂತೆ ಮಾಡಾಕತ್ತಿ ಸಂಬಂಧ ಎದಿ ಹೊಡ್ಕೊಂಡಂಗೆ ಮಾಡಿದೆ. ಆದ್ರೆ ನಿಮ್ಮ ನಿಮ್ಮ ಹುಳುಕ್ ಸಂಬಂಧ ನನ್ನ ಹೆಂಡತಿಗೆ ಅಂಥದ್ದು ಇಂಥದ್ದು ಹೆಸರಿಟ್ರಲ್ಲ, ಇದೆಲ್ಲ ಕಿವ್ಯಾರ ಕೇಳ್ಸೊಂಬಂದ ಬಂಗಾರ ಅಂತ ಹೆಂಡತಿ ಬಿಟ್ಟು ನಾ ಯಾಕೆ ಈಕಿ ಬೆನ್ ಹತ್ಲಿ, ನಾ ಯಾಕೆ ಈಕಿ ಮ್ಯಾ ಮನಸ್ಸು ಮಾಡಲಿ? ನಿನ್ನ ರೊಕ್ಕ ನಿನ್ನ ತಕೆ ಇಟ್ಕೋ, ನನಗೆ ನನ್ನ ಹೆಂಡತಿನ ಸಾಕು.
ಮುತ್ತು, ನೀನ್ ಪಡ್ಕೋಬೇಕಂತ ನಾನು ಆಸೆ ಪಟ್ಟಿನಿ, ನಾನು ನಿನ್ ಬಿಟ್ಕೊಡಲ್ಲ.
ಪಡ್ಕೋಬೇಕಂತ ಆಸೆ ಪಟ್ರೆ ಸಿಗಾಕ ನಾ ಏನು ಹಾದಿ ಮ್ಯಾ ಬಿದ್ದಿಲ್ರಿ. ನಿಮ್ಮ ನಂಬಿ ನಿಮ್ಮ ಕೊಳ್ಳಿಗೆ ಒಬ್ಬ ತಾಳಿ ಕಟ್ಟ್ಯಾನ, ಅವನು ಪಡ್ಕೋರಿ, ಜೀವನ ಸ್ವಾರ್ಥ ಆಕ್ಕದ. ನಾ ನಂಬಿ ಈಕಿಗೆ ತಾಳಿ ಕಟ್ಟೀನಿ, ನಾ ಈಕಿನ ಪಡ್ಕೊಂಡಿನಿ, ಈಕಿನ ಜೊತೆ ನಾ ಬಾಳ್ತೀನಿ.
ಅಣ್ಣ, ಅವ್ರು ಹೊಂಟಾರ, ಏನಾದ್ರು ಹೇಳ ಅಣ್ಣ.
ಗೊತ್ತಾದ್ಮೇಲೆ ಏನು ಹೇಳ್ದವ ಅವ್ರಿಗೆ? ನಿನ್ನ ಮಾತು ಕೇಳ್ಕೊಂಡು ನಾ ಅವ್ರಿಗೆ ಹಂಗೆ ಹೇಳಕ್ಕೊಂದೆಲ್ಲ, ಊರಾಗ ನನ್ನ ಹೆಸರು ನಾನೇ ಕೇಳ್ಸೋಣಂಗೈತೆ ನಿನ್ನ ಸಲುವಾಗಿ.
ಮತ್ ನಾನು ಏನ್ ಮಾಡ್ಲೀಗ?
ನಾ ನಿನಗೆ ಹಿಂಗೆ ಗತ್ತಿನ ಅಂತೇಳಿ ತಪ್ಪು ತಿಳ್ಕೊಬೇಡ. ಬುತ್ತಿ ಕಟ್ಕೊಂಡು ಹುಡುಕ್ಯಾಡಿದ್ರು ನಿನಗೆ ಅಂಥ ಗಂಡ ಸಿಗಂಗಿಲ್ಲ. ಸುಮ್ಮನೆ ಅವ್ನ ಜೋಡ ಬಾಳೆ ಮಾಡೋದು ಭಾಳ ಚಲೋ.
ಅಣ್ಣ, ಗೊತ್ತಿದ್ರು ಈ ಥರ ಮಾತಾಡ್ತಿ?
ನಾ ಇನ್ನು ಮುಂದೆ ಹಿಂಗೆ ಮಾತಾಡೋ ನೋಡುವ, ನೀ ಏನರ ತಿಳ್ಕೊ, ನನಗೆ ನನ್ನ ಮರ್ಯಾದೆ ಮುಖ್ಯ.
ಅಣ್ಣ.